ಗ್ರಾಮ ಪಂಚಾಯಿತಿ ಪಿಡಿಒ ವಿರುದ್ಧ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಪ್ರತಿಭಟನೆ ನಡೆಸಿದ ಘಟನೆ ಕಲಬುರಗಿಯ ಭೋಪಾಲ್ ತೆಗನೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ಪಿಡಿಒ ಸೂರ್ಯಕಾಂತ ಅವರ ವಿರುದ್ಧ ಕಿಡಿಕಾರಿದ ಗ್ರಾಮ ಪಂಚಾಯಿತಿ ಪಿಡಿಒ ವಿರುದ್ಧ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಭೋಪಾಲ್ ತೆಗನೂರು ಗ್ರಾಮ ಪಂಚಾಯಿತಿ ಪಿಡಿಒ ಅವರು ಸರಿಯಾದ ಸಮಯಕ್ಕೆ ಕಚೇರಿಗೆ ಬರೋದಿಲ್ಲ, ಜನರ ಸಮಸ್ಯೆಗಳನ್ನು ಆಲಿಸದೆ ಮನ ಬಂದಂತೆ ವರ್ತನೆ ಮಾಡುತ್ತಿದ್ದಾರೆ. 15ನೇ ಹಣಕಾಸಿನಲ್ಲಿ ಹಲವು ಕಾಮಗಾರಿಗಳನ್ನು ಪೂರ್ಣಗೊಳಿಸಿದರೂ ಬಿಲ್ ಪಾವತಿ ನೀಡದೆ ಮೊಂಡುವಾದ ಮಾಡುತ್ತಿದ್ದಾರೆ. ಅವರ ವರ್ತನೆಯಿಂದ ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗುತ್ತಿದೆ. ಜನ ನಮಗೆ ಪ್ರಶ್ನೆ ಮಾಡುತ್ತಿದ್ದಾರೆ, ಜನರಿಗೆ ಧಮಕಿ ಹಾಕುತ್ತಿದ್ದಾರೆ ಎಂದು ಆರೋಪಿಸಿದ ಅವರು, ನಮಗೆ ಇಂತಹ ಪಿಡಿಒಗಳ ಬೇಡವೇ ಬೇಡ, ಜನಪರ ಕಾರ್ಯ ಮಾಡುವಂತಹ ಜನಸ್ನೇಹಿ ಅಧಿಕಾರಿಯನ್ನ ನೇಮಕ ಮಾಡಿ ಎಂದು ಆಗ್ರಹಿಸಿದರು. ಭೋಪಾಲ್ ತೆಗನೂರು ಗ್ರಾಮ ಪಂಚಾಯಿತಿ ಪಿಡಿಒ ವಿರುದ್ಧ ಅಧ್ಯಕ್ಷ, ಉಪಾಧ್ಯಕ್ಷರ ಸದಸ್ಯರ ಆಕ್ರೋಶ.
ಇನ್ನವರಿ ತನಕ ಯಾರು ಇಲ್ಲಿ ದುಡ್ಡಿನ ಬೇಡಿಕೆ ಯಾರಿಗೆ ನಾವು ಇಟ್ಟಿಲ್ಲ. ಆ ವಿಷಯನೇ ತೆಗ್ದಿಲ್ಲ ಸರ್ ನಾವು.
ಮತ್ತೆ ಯಾಕೆ ಬಿಲ್ ಮಾಡಿಲ್ಲ? ದುಡ್ಡಿನ ಬೇಡಿಕೆ ಇಲ್ಲ ಅಂದ್ರೆ ಬಿಲ್ ಯಾಕೆ ಕೆಲಸ ಆಗಿಲ್ಲ ಅಂದ್ರೆ ಬಂದ್ ನೋಡ್ರಿ, ಪರಿಶೀಲನೆ ಮಾಡ್ರಿ.
ಕೆಲಸ ಆಗಿಲ್ಲ ಅಂತ ಹೇಳ್ತೀವಲ್ಲ.
ಭೋಪಾಲ್ ತೆಗನೂರು ಗ್ರಾಮ ಪಂಚಾಯಿತಿ ಪಿಡಿಒ ವಿರುದ್ಧ ಆಕ್ರೋಶ.
ನಿಮ್ಮಂತ ಸದಸ್ಯರುಗಳಿಗೆ, ನಿಮ್ಮಂತ ಅಧ್ಯಕ್ಷಗಳಿಗೆ ಬಹಳ ಜನ ನೋಡಿದ್ವಿ ನಾನು ಅಂತ ಹೇಳ್ತಾರೆ ಅವ್ರು.
ಜಿಲ್ಲಾ ಉಸ್ತುವಾರಿ ಸಚಿವರ ಹೆಸರು ಹೇಳಿ ಧಮಕಿಯ ಆರೋಪ.
ಯಾರಿಗೆ ಕೇಳಿ ಕೆಲಸ ಮಾಡ್ತೀವಿ? ಅಧ್ಯಕ್ಷರಿಗೆ ಕೇಳಿ ಕೆಲಸ ಮಾಡಿದೆವು.
15ನೇ ಹಣಕಾಸಿನಲ್ಲಿ ಕೆಲ ಕಾಮಗಾರಿ ಮಾಡಿದ್ದೇವೆ, ಆದರೆ ಬಿಲ್ ಮಾಡುತ್ತಿಲ್ಲ.
ಇನ್ನವರಿ ತನಕ ಯಾರು ಇಲ್ಲಿ ದುಡ್ಡಿನ ಬೇಡಿಕೆ ಯಾರಿಗೆ ನಾವು ಇಟ್ಟಿಲ್ಲ. ಆ ವಿಷಯನೇ ತೆಗ್ದಿಲ್ಲ ಸರ್.
ಪಿಡಿಒ ಸೂರ್ಯಕಾಂತ ಅವರನ್ನ ವಜಾಕ್ಕೆ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಎಲ್ಲಾ ಸದಸ್ಯರ ಒತ್ತಾಯ. ತನಿಖೆ ಮಾಡಿದ್ರೆ ಸತ್ಯಾಸತ್ಯತೆ ಗೊತ್ತಾಗಲಿದೆ ಎಂದು ಗ್ರಾಮಸ್ಥರ ಅಭಿಪ್ರಾಯ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಪಂಚಾಯತ್ ಅಭಿವೃದ್ಧಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ! ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಪಿಡಿಒ ವಿರುದ್ಧ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಪಿಡಿಒ ವಿರುದ್ಧ ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ!
ಪಿಡಿಒ ವಿರುದ್ಧ ಧಿಕ್ಕಾರ!
ಬೋರ್ ಹಾಕ್ಸ್ರಿ ನೀರು. ಹುಡುಗರು ಏನ್ ಪರಿಸ್ಥಿತಿ ಏನ್ ಖರಾಬದ? ಎಷ್ಟು ಜನ ಇರ್ತಾವ ಸಾಲಿದಾಗ ಹುಡುಗರು?
ಸರ್.
ಮತ್ತೆ ಯಾಕೆ ಬಿಲ್ ಮಾಡಿಲ್ಲ? ದುಡ್ಡಿನ ಬೇಡಿಕೆ ಇಲ್ಲ ಅಂದ್ರೆ ಬಿಲ್ ಯಾಕೆ ಮಾಡಿಲ್ಲ?
ಕೆಲಸ ಆಗಿಲ್ಲ ಅಂತ
ಕೆಲಸ ಆಗಿಲ್ಲ ಬಂದ್ ನೋಡ್ರಿ, ಪರಿಶೀಲನೆ ಮಾಡ್ರಿ.
AWJ ಏನ್ ಮಾಡಿದಾರೆ? ಸಹಿ ಹಂಗೆ ಮಾಡ್ಕೊಡ್ತಾರ ಕೆಲಸ ಮಾಡದೆ?
ಮಾಡ್ಕೊಟ್ರಲ್ಲ ಸರ್, ನಮ್ಮಲ್ಲಿ ಬಿಲ್ ಕೇಸ್ ಆಗ್ತದ ನಮ್ಮಲ್ಲಿ.
ಈಗ AWJ ಏನ್ ಮಾಡಿದಾರೆ? ಸಹಿ ಹಂಗೆ ಮಾಡ್ಕೊಡ್ತಾರ ಕೆಲಸ ಮಾಡದೆ? ಮಾಡ್ಕೊಟ್ರಲ್ಲ ಸರ್, ನಮ್ಮಲ್ಲಿ ಬಿಲ್ ಕೇಸ್ ಆಗ್ತದ ನಮ್ಮಲ್ಲಿ.
AWJ ಏನ್ ಮಾಡಿದಾರೆ? ಸಹಿ ಹಂಗೆ ಮಾಡ್ಕೊಡ್ತಾರ ಕೆಲಸ ಮಾಡದೆ?
ಮಾಡ್ಕೊಟ್ರಲ್ಲ ಸರ್, ನಮ್ಮಲ್ಲಿ ಬಿಲ್ ಕೇಸ್ ಆಗ್ತದ ನಮ್ಮಲ್ಲಿ.
9 ಗಂಟೆಯಿಂದ ಮೀಡಿಯಾದವರು ನಾವು ಇಲ್ಲೇ ಇದ್ದೀವಿ. ನೀವು ಒಂದು ಅಧಿಕಾರಿಗಳಿಗೆ ಸುಳ್ಳು ಹೇಳ್ತಾರೆ ಇವರು. ಇಲ್ಲ ಸರ್, ಇಲ್ಲ ಇಲ್ಲ, ಪರವಾಗಿಲ್ಲ. ನಾವು ಆಫೀಸ್ ಟೈಮ್ 10 ಗಂಟೆಯಿಂದ ಇರಲಿ, ನಾವು 9 ಗಂಟೆಯಿಂದ ಕೂತಿದ್ದೆವು. ಯಾವ
ಮಾಡ್ಲತ್ತಾರಲ್ಲ ಸರ್, ಅವರಿಗೆ ಅದು ಆ ಕಾನೂನು ಪ್ರಕಾರ ಅವ್ರಿಗೆ ಬರಲ್ಲ ಅಂತ ಹೇಳತ್ತೀನಿ ಸರ್ ನಾವು.
ನಿಮ್ ಯುವ ಸರ್ ಕಾಲ್ ಮಾಡಿದ್ರೆ ಉದ್ಯೋಗ ಖಾತ್ರಿಯಲ್ಲಿ ಇದ್ರೆ ಅಂತ ಹೇಳ್ತಾರ. ಅಲ್ಲಿ ಕೇಳಿದ್ರೆ ಕಾಲ್ ಮಾಡಿದ್ರೆ ಅಲ್ಲಿ ನೀವೆಲ್ಲ
ಯಾರು ಇಲ್ಲ ಅಂದ್ರೆ ಅವ್ರು ಹೇಳ್ತಾರೆ.
ಸರ್, ಅಲ್ಲಿದೆ ಬಂದಿರಿ ಸರ್.
ಸರ್, ವೆಂಕಟ ಬೇನೂರ್ದೊಳಗ ಸಾಲಿ ಒಳಗ
ಸರ್, ಅದಕ್ಕೆ ಏನಾಗ್ಯದ ಗೊತ್ತ್ರಿ, ಅವ ಬಂದೂಕ್ ಹೊಲ ಕರ್ಸಿದೇವ್ರಿ, ಬಂದೂಕ್.
ಅದೇ ಮತ್ತೊಂದು ಬೋರ್ ಹಾಕ್ಸ್ರಿ ನೀರು. ಹುಡುಗರು ಏನ್ ಪರಿಸ್ಥಿತಿ ಏನ್ ಕರಬದ?
ಹಾ ರೀ.
ಎಷ್ಟು ಜನ ಇರ್ತಾವ ಸಾಲಿದಾಗ ಹುಡುಗರು?
ಸರ್, ಡೈಲಿ 10 ಗಂಟೆಲಿ ನೀರ್ ಬಿಡೋದು ಅನ್ನೋದು ಪಂಪ್ ಬಿಟ್ರೆ ನೀರ್ ಬಿಡ್ತಾನ್ರಿ ಅಲ್ಲಿ.
ಎಲ್ಲಿ ಬಿಡ್ತಾನ್ರಿ ಪಂಪ್? ಸಾಲಿ ಒಳಗ್ ಬಿಡ್ತಾನೆ ನೀರು?
ಸಾಲಿ ನೀರ್.
ಯಾರು ಬಿಡ್ತಾ ಕೇಳಿ, ಕರಿ ಅವ್ರಿಗೆ. ಸಾಲಿ ಒಳಗ್ ನೀರ್ ಬಿಡ್ತಾನ.
ಆಯ್ತು ರೀ, ಕರೆಸ್ತೀನಿ.
ಈಗ ಟೋಟಲ್ ಆಗಿ ಪೂರಾ ಗ್ರಾಮಸ್ಥರ ಮೇಲೆ ಆರೋಪ ಮಾಡುತ್ತಾರೆ.
ಸಪೋಸ್ ಈಗ ನಾವು ಕೆಲಸ ಮಾಡಲಾರ್ದೆ ಅವ್ರಿಗೆ ಬಿಲ್ ಹಾಕ್ತಾ ಇದೀವಿ ಅಂದ್ರೆ ನಮ್ಮ ಮೇಲೆ ಏನು ಕಾನೂನು ಕ್ರಮ ತಗೊಳ್ಳೋದ ತಗೋಬಹುದು. ಸಪೋಸ್ ನಾವು ಕೆಲಸ ಮಾಡಿದ್ರು ಕೂಡ ಇವರು ಪೇಮೆಂಟ್ ಮಾಡಕ್ ಸತಾಯಿಸ್ತಾ ಇದ್ರೆ ಇಮಿಡಿಯೇಟ್ ನೀವು ನಿಮ್ಮ ಮಾಧ್ಯಮ ಮುಖಾಂತರ ಕಾನೂನು ಕ್ರಮ ತಗೋಬೇಕು.
ಈ PDO ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲೇ ಇದಾರಲ್ಲ ಅಂದ್ರೆ ಉಪಾಧ್ಯಕ್ಷರು ಇದಾರೆ.
ನಾವು ಯಾರಿಗೆ
ನಿಮ್ ಜೊತೆ ಮಿನಿಸ್ಟರ್ ಇದ್ದಾರೆ, ಏನ್ ಬೇಕಾದ್ ಮಾಡ್ತೀನಿ ಅಂತ ಹೇಳ್ತಾ ಇದಾರಂತಲ್ಲ.
ಅದು ಮಾತು ವಾಪಸ್ ತಗೋಬೋದು ಸರ್. ನಾವು ಅಂದಿಲ್ಲ ಅದು ಮಾತು, ಯಾರಿಗೂ ನಾವು ಆ ವಿಷಯ ಮಾತಾಡಿಲ್ಲ ಸರ್.
ನಿಮ್ಮಂತ ಸದಸ್ಯರುಗಳಿಗೆ, ನಿಮ್ಮಂತ ಅಧ್ಯಕ್ಷಗಳಿಗೆ ಬಹಳ ಜನ ನೋಡಿದ್ವಿ ನಾನು ಅಂತ ಹೇಳ್ತಾರ ಅವ್ರು.
ಸುಳ್ಳು ಆರೋಪ ಸರ್ ಇದು.
ಸುಳ್ಳು ಆರೋಪ ಇಲ್ಲ, ಎಲ್ಲರೂ ಕೇಳ್ರಿ, ಹೇಳ್ರಿ, ಇಲ್ಲಿ ಮಾತಾಡ್ರಿ. ಏನ್ ನಿಮ್ಗೆ ಯಾವ
ಅವ್ರವ್ರ ಇವ್ರವ್ರ ಅಂತ.
ಸದಸ್ಯರಿಗೆ ಕೇಳ್ರಿ.
ಇಲ್ಲ, ಮೊನ್ನೆ ಕೆರೆಗಂತೀನಿ ಏಕ್ ವಚನದಾಗ ಮಾತಾಡ್ಯಾರ ಅವರು ಸರ್. ನೀವು ಯಾರಿಗೆ ಕೇಳಿ ಬಿಲ್ ಇದು ಕೆಲಸ ಮಾಡಿರಿ? ಯಾರಿಗೆ ಕೇಳಿ ಕೆಲಸ ಮಾಡಿ?
ಹೌದು ಸರ್, ಒಬ್ರು ಸದಸ್ಯರಿದ್ದು ಒಬ್ರು ಅಧ್ಯಕ್ಷರಿದ್ದು ಕೆಲಸ ಮಾಡ್ಲಕ್ ಕಾನೂನು ಪ್ರಕಾರ ಬರ್ತಿತ್ತು ಅಂತಂದ್ರೆ ಹೇಳ್ರಿ, ನಾವು
ಅಧ್ಯಕ್ಷರಿಗೆ ಕೇಳಿ ಕೆಲಸ ಮಾಡಿದೆವು. ಅಧ್ಯಕ್ಷರಿಗೆ ಕೇಳಿದ್ವು ಸರ್.
ಹುಡುಗ ಬೇಡಿಕೆ ಇಲ್ಲತ್ತಿರಂತಲ್ಲ ಬಿಲ್ ಮಾಡ್ಕೊಡಕ್ಕೆ.
ಸರ್, ಇನ್ನವರಿ ತನಕ ಯಾರು ಇಲ್ಲಿ ದುಡ್ಡಿನ ಬೇಡಿಕೆ ಯಾರಿಗೆ ನಾವು ಇಟ್ಟಿಲ್ಲ. ಆ ವಿಷಯನೇ ತೆಗ್ದಿಲ್ಲ ಸರ್ ನಾವು.
ಮತ್ತೆ ಯಾಕೆ ಬಿಲ್ ಮಾಡಿಲ್ಲ? ದುಡ್ಡಿನ ಬೇಡಿಕೆ ಇಲ್ಲ ಅಂದ್ರೆ ಬಿಲ್ ಯಾಕೆ ಕೆಲಸ ಆಗಿಲ್ಲ ಅಂದ್ರೆ ಬಂದ್ ನೋಡ್ರಿ, ಪರಿಶೀಲನೆ ಮಾಡ್ರಿ.
ಕೆಲಸ ಆಗಿಲ್ಲ ಅಂತ ಹೇಳ್ತೀವಲ್ಲ. ಹೌದು ಸರ್.
ಮೇಲಧಿಕಾರಿಗಳು ಏನು ಗಮನಕ್ಕೆ ತಂದ್ರೇನ್ರಿ?
ಇದಕ್ಕೆ ಏನದ
ತಂದೀವ್ರಿ.
ಏನಂದ್ರು ಅವ್ರು?
ಇಲ್ಲೇ ತಾಲೂಕ್ ಪಂಚಾಯತಿ ಅಧಿಕಾರಿಗಳಿಗೆ ನಾವು ಹೇಳಿವಿ, ಕೆಲಸ ಆಗಿಲ್ಲ ಅಂತಂದ್ರೆ ಬೋಗಸ್ ಬಿಲ್ ಇದ್ರೆ ಕಾನೂನು ಕ್ರಮ ತಗೊಳ್ರಿ.
ಸೆಕ್ಷನ್ ಸರ್, ಈಗ ಜೈ ಹಿರಿಯರ್ ಸರ್, ಜೈ ಅವ್ರಿಗೆ ಕರ್ಸ್ಬೇಕ್ರಿ.
ಕೆಲಸ ಆಗಿದ್ರೆ ಕೆಲಸ ಮಾಡ್ಸ್ಲಕ್ ಹೇಳ್ರಿ.
ಎದ್ರ ಇದು ಎಲ್ಲಾಗ್ಯದ, ಆ ಎಸ್ಟಿಮೇಟ್ ಪ್ರಕಾರ ಕೆಲಸ ಆಗಿದೆ ನೋಡ್ಬೇಕ್ರಿ ಸರ್. ಅದು ನೋಡ್ ನಾ ಈಗ ಜೈ ಅವ್ರಿಗೆ ಅದ್ರ ನಾ ಯುವ ಸರ್ಗೆ ಆದ್ರೆ ಇದು 2 ಸಾರಿ ತಿಳಿಸಿನಿ ಸರ್. ಇಷ್ಟು ಇಷ್ಟು ಕಾಮಗಾರಿ ಒಳಗೆ ಹಿಂಗೆ ಇದು ತಂದು ಕೊಟ್ರ ಸರ್. ಅಲ್ಲಿ ಕಾಮಗಾರಿ ಸ್ಪಾಟ್ ಮೇಲೆ ಹೋದ್ರೆ ಕಾಮಗಾರಿ ಇಲ್ಲ. ಯಾವ ಕಾಮಗಾರಿ ಇದ್ದು ಪೇಮೆಂಟ್ ಮಾಡೀನ್ರಿ. ಅದು ಕೆಲಸದ ಏನದ ಪೇಮೆಂಟ್ ಮಾಡೀನ್ರಿ. ಆಲರ್ ಕೆಲಸಕ್ಕೆ ಏನದ ಹಿಂಗೆ ತಡೆ ಹಿಡ್ದೀನ್ರಿ. ಇನ್ನೊಂದು ಏನದ ಅಂದ್ರೆ ನಮ್ದು ರಿಕ್ವೆಸ್ಟ್ ಸರ್, ಅದು ಏನು AW ಮಾಡೋದದ ರೀ, ಜೈ ಅವ್ರು ಮಾಡೋದು ಸಹಿ ಮಾಡೋದವ ರೀ CC bill ಮೇಲೆ. ಅದು ಬಂದು ಪರಿಶೀಲನೆ ಮಾಡ್ಸ್ರಿ ಸರ್ ಅಂತ ನಾ ಯುವ ಸರ್ ನಾವು.
ಮಾಡ್ತಾರೆ ಸಹಿ ಅಂತ ಅಂತಂಗಾಯ್ತಲ್ಲ.
ಬೋಕಸ್ ಅಂತಂತಂದ್ರೆ ಸರ್, ಈ ಬರೆದು ಕೊಟ್ಟದ ಅದಕ್ಕೆ ಅಲ್ಲಿ ಕಾಮಗಾರಿ ಇಲ್ಲದೆ ಬರೆದು ಕೊಟ್ಟದ ಸರ್.
ಅಂದ್ರೆ ಜೈ ಅವರು ಮತ್ತು
ಅಲ್ಲಿ ನೋಡ್ಬೋದು ಸರ್, ಸ್ಪಾಟ್ ಮೇಲೆ. ನಾವ್ ಹೇಳೋದಕ್ಕಿಂತ ಏನದ ಈ ಮಂದಿರಲ್ರಿ.
ಅಲ್ಲ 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 ಅಲ್ಲ, ನೀವು ಆರೋಪ ಮಾಡ್ತೀರಾ ಅಂದ್ರೆ ಕರೆಕ್ಟ್ ಆಗಿ ಮಾಡಿ, ಸುಳ್ಳು ಆರೋಪ ಮಾಡಬೇಡಿ.
ಸುಳ್ಳು ಆರೋಪ ಮಾಡತ್ತಿಲ್ಲ.
ಹಾ, ಸತ್ಯ ಇದ್ರೆ ಸತ್ಯ ಹೇಳಿ ಹಾಗೆ.
ಸತ್ಯನೇ ಅದ.
ಏನಂತ?
ಏನಂತ ಸರ್, ಅಲ್ಲಿ ಕಾಮಗಾರಿ ಜಾಗದ ಮೇಲೆ ಕಾಮಗಾರಿ ಇಲ್ಲಾರ್ದೆ ನಮ್ಗೆ ಪೇಮೆಂಟ್ ಮಾಡ್ರಿ ಅಂತ ಹೇಳಿ ಒತ್ತಡ ಮಾಡತ್ತಾರಲ್ಲ ಸರ್, ಅದ್ರ ಸಲುವಾಗಿ.
ಇಲ್ಲ, ಈಗ AWJ ಏನ್ ಮಾಡಿದಾರೆ? ಸಹಿ ಹಂಗೆ ಮಾಡ್ಕೊಡ್ತಾರ ಕೆಲಸ ಮಾಡದೆ?
ಮಾಡ್ಕೊಟ್ರಲ್ಲ ಸರ್, ನಮ್ಮಲ್ಲಿ ಬಿಲ್ ಕೇಸ್ ಆಗ್ತದ ನಮ್ಮಲ್ಲಿ.
ಸರ್, ಓಕೆ.
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸರಿಯಾಗಿ ಕರ್ತವ್ಯಕ್ಕೆ ಹಾಜರಾಗಲ್ಲ, ಜನರಿಗೆ ರೆಸ್ಪಾನ್ಸ್ ಇಲ್ಲ, ಸದಸ್ಯರಿಗೂ ರೆಸ್ಪಾನ್ಸ್ ಇಲ್ಲ, ಅಧ್ಯಕ್ಷ ಉಪಾಧ್ಯಕ್ಷರು ಫೋನ್ ರಿಸೀವ್ ಮಾಡಲ್ಲ, ಯಾವುದೇ ಸಮಸ್ಯೆಗಳಿಗೂ ಸ್ಪಂದಿಸಲ್ಲ ಅವರು. ಇದು ಇವತ್ತಿಂದಲ್ಲ, ಸುಮಾರದಿಂದ ನಡೀತಾ ಇದೆ. ಈಗ ಬೇಸಿಗೆ ಅಭಾವದಿಂದ ಈಗ ಎಲ್ರಿಗೂ, ಜನರಿಗೂ ನಮಗೂ ಎಲ್ರಿಗೂ ಕಷ್ಟ ಆಗ್ಯದ. ಈಗ ಒಂದು ವಾರ ಹಿಂದೆನೋ ತಾಲೂಕು ಅಧಿಕಾರಿಗಳಿಗೂ ಜಿಲ್ಲಾ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಗಮನಕ್ಕೆ ತಂದೀವಿ. ಅವರು ಬಂದು ಪರಿಶೀಲನೆ ಮಾಡಿದ್ರು ಕೂಡ ಮತ್ತೆ ಬೇಜವಾಬ್ದಾರಿತನ ಮಾಡ್ತಾಯಿದ್ರು. 15ನೇ ಹಣಕಾಸುದಾಗ ಕೆಲವೊಂದು ಕೆಲಸಗಳು ಮಾಡಿರ್ತೀವಿ, ಆ ಕೆಲಸ ಮಾಡಿದ್ರು ಕೂಡ ಬಿಲ್ ಮಾಡ್ತಾಯಿಲ್ಲ. ಬಿಲ್ ಯಾಕೆ ಮಾಡ್ತಾಯಿಲ್ಲ ಅಂತ ನಾವು ಕೇಳಿದ್ರೆ, ಸಾಯಂಕಾಲ ಮಾಡ್ತೀನಿ, ಬೆಳಗ್ಗೆ ಮಾಡ್ತೀವಿ, ನಾಳೆ ಮಾಡ್ತೀವಿ, ಸರ್ವರ್ ಇಲ್ಲ ಅಂತ ಅದು ಇದು ಎಲ್ಲ ಹೇಳಿದ್ರು. ನನ್ನ ಹತ್ರ ಅದು ರೆಕಾರ್ಡಿಂಗ್ ಕೂಡ ಇದೆ. ಇವಾಗ ಕೇಳಿದ್ರೆ ಏನು ಹೇಳ್ತಾರೆ, ಅಲ್ಲಿ ಕೆಲಸನೇ ಆಗಿಲ್ಲ, ಇವ್ರು ಬಿಲ್ ಮಾಡುವಂತೆ ಒತ್ತಡ ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ನಾ ಮಾಧ್ಯಮ ಮುಖಾಂತರ ಹೇಳ್ತಿದ್ದೀನಿ, ಅಧಿಕಾರಿಗಳಿಗೂ ಹೇಳ್ತಾ ಇದ್ದೀನಿ, ಅಲ್ಲಿ ಕೆಲಸನೇ ಆಗಿಲ್ಲ ಅಂದ್ರೆ ಬಿಲ್ ಮಾಡಬೇಡ್ರಿ, ಕಾನೂನು ಕ್ರಮ ತಗೊಳ್ರಿ ನಮ್ಮ ಮೇಲೆ. ನಾವು ಕೆಲಸ ತೋರಿಸ್ತೀವಿ, ಕೆಲಸ ಆಗಿರೋ ಕೆಲಸಗಳು ತೋರಿಸ್ತೀವಿ. ಇವ್ರು ತಡೆ ಹಿಡ್ದಾರಲ್ಲ, ತಡೆ ಯಾಕೆ ತಡೆ ಹಿಡಿದ್ರು ಇವರು? ಕೆಲಸ ಆಗಿಲ್ಲ ಅಂತ ತಡೆ ಹಿಡ್ದಾರ ಅಂತ ಹೇಳ್ತಾ ಇದ್ದಾರಲ್ಲ ನಿಮ್ಮ ಮುಖಾಂತರ. ಕೆಲಸ ಆಗಿದ್ದು ನಿಮ್ಗೆ ತೋರಿಸ್ತೀವಿ ನಾವು, ನೀವು ನೋಡಿರಿ, ನೋಡಿ ಮೇಲೆ ಅಧಿಕಾರಿಗಳು ತಿಳಿಸ್ರಿ. ಅವಾಗ ನಾವು ಸುಳ್ಳು ಹೇಳ್ತಾ ಇದ್ದೇವೆ, ಅವ್ರು ಸುಳ್ಳು ಹೇಳ್ತಾ ಇದ್ದಾರೋ ನಿಮಗೆ ಗೊತ್ತಾಗುತ್ತೆ ಅದ್ರ ಬಗ್ಗೆ.
ಇವಾಗ
ಎಲ್ಲ ಸಮಸ್ಯೆಗಳು ಇವರಿಂದ ದಿನ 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 ಉದ್ಭವ ಆಗ್ಲತ್ತಾವ ಸರ್. ಈಗ ನೋಡ್ರಿ, ನಾವು ಜನಪ್ರತಿನಿಧಿಗಳಾಗಿ ನಮಗೆ ಇವರು ಸರಿಯಾಗಿ ಸ್ಪಂದನೆ ಇಲ್ಲ, ನಮಗೆ ಸರಿಯಾಗಿ ರೆಸ್ಪಾನ್ಸ್ ಇಲ್ಲ, ಡ್ಯೂಟಿಗೆ ಬರೋದು ಹೇಳೋದು ಇಲ್ಲ, ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಏನೂ ಇಲ್ಲ. ಈಗ ತಮ್ಮ ಮಾಧ್ಯಮಕ್ರ ಮುಖಾಂತರ ಅದು ಉದ್ಯೋಗ ಖಾತ್ರಿ ಹತ್ರ ಡ್ಯೂಟಿ ಮೇಲೆ ಇದ್ದೀನಿ ಅಂತ ಹೇಳಿದ್ರು, ಇದ್ರ ಇರಲಿಲ್ಲ. ಈಗ ಗುಲ್ಬರ್ಗದಿಂದ ಈಗ ಬಂದರು ಅವರು ಡ್ಯೂಟಿಗೆ, ನೀವೆಲ್ಲ ಬಂದಿದಾರಂತೆ ಬಂದರು. ಇಲ್ಲೇ ಸುಳ್ಳು ಹೇಳಿದ್ರ ನಿಮ್ಮ ಎದುರುಗಡೆ ಸಾಕ್ಷಿ ಸಮೇತ ಗೊತ್ತಾಯ್ತಲ್ಲ.
ಈಗ
6 ತಿಂಗಳ 8 ತಿಂಗಳ ಬಂದಾಗಿಂದ ಸಮಸ್ಯೆನೇ ಅದ. ಬಟ್ ಹಿಂದ್ಗಡೆ ಯಾವ ಸಮಸ್ಯೆ ಇರಲಿ, ಇಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಇದ್ದು ನಾವೇನೋ ಅಡ್ಜಸ್ಟ್ ಮಾಡ್ಕೊಂಡು ಹೋದ್ವಿ. ಈಗ ತಂದೀವಿ 2-3 ಸಲ ತಂದೀವಿ, ಕಂಪ್ಲೇಂಟ್ಸ್ ಕೂಡ ಕೊಟ್ಟಿವಿ, ಕಂಪ್ಲೇಂಟ್ ಕೂಡ ಇದ್ದಾವೆ, ರಿಸೀವ್ಡ್ ಇದ್ದಾವೆ ನಮ್ಮ ಹತ್ರ.
ಮೇಲಧಿಕಾರಿಗಳಿಗೆ ಏನಾದ್ರು ಗಮನಕ್ಕೆ ತಂದಿರಿ? ಕೇಳ್ರಿ ಬಸವ.
CS sir ಹತ್ರ ಕೊಟ್ಟಿದ್ದೀವಿ, ತಾಲೂಕಾ ಪಂಚಾಯತಿ ಕೊಟ್ಟಿವಿ, ನಮ್ಮ ಜಿಲ್ಲಾ ರೈತ ಅಧ್ಯಕ್ಷರು ಕೊಟ್ಟಿವಿ, ಎಲ್ಲ ದಾಖಲಾತಿಗಳು ಇದಾವೆ ನಮ್ಮ ಹತ್ರ.
ಈ ನಮ್ಮ ಪಂಚಾಯತಿಯನ್ನು ಡೆವಲಪ್ ಮಾಡ್ತಾ ಇಲ್ಲ ಅಂತ.
ನಾವು ಶಾಸಕರು ಕೂಡ ಫೋನ್ ಕರೆ ಮುಖಾಂತರ ಹೇಳಿವಿ. ಅವ್ರು ಆಯ್ತಪ್ಪ ನಾನು ಮಾತಾಡ್ತೀನಿ PDO ಅವ್ರಿಗೆ ಹೇಳ್ತೀನಿ ಅಂತ ಅವರು ಫೋನಲ್ಲಿ ಶಾಸಕರು ಹೇಳಿದಾರೆ. ಹೇಳಿದ್ರು ಕೂಡ ಇವ್ರು ಯಾರಿಗೂ ಕೇರ್ ತೊಗೋತಾ ಇಲ್ಲ, ನಿರ್ಲಕ್ಷ್ಯತನ, ಯಾರೇ ಮಾಡಿದ್ರು ನಿರ್ಲಕ್ಷ್ಯತನ. ಯಾಕಂತಂದ್ರೆ ನಮ್ಮ ಹಿಂದೆ ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರ್ ಇದ್ದಾರೆ. ನಿಮ್ಮಂಥ ಅಧ್ಯಕ್ಷಗಳು ಎಷ್ಟು ಜನ ನೋಡಿದ್ದೀನಿ, ನಿಮ್ಮಂಥ ಮೆಂಬರ್ಗಳಿಗೆ ನಾನು ಸುಮಾರು ಮೆಂಬರ್ಗಳಿಗೆ ನೋಡಿದ್ದೀನಿ. ನನ್ನ ಎದುರ ನಡೆಯಲ್ಲ ನೀವು ಯಾರು ಕೇಳೋರು ಅಂತ ಹೇಳ್ತಾ ಇದ್ದಾರೆ. ನೀವು ನನ್ನ ಮುಖಾಂತರ ಕೇಳೋಕ್ಕಿಂತ ಜನರಿಗೆ ಕೇಳ್ಬೋದು, ಸದಸ್ಯರು ಕೇಳ್ಬೋದು. ಸದಸ್ಯರೇ ಹೇಳ್ತಾರೆ, ಎಲ್ಲ ಊರು ಸದಸ್ಯರು ಇದ್ದಾರೆ, ಉಪಾಧ್ಯಕ್ಷರು ಇದ್ದಾರೆ, ಪ್ರತಿಯೊಬ್ಬರು ಅವರ ಮುಖಾಂತರ ನೀವೇ ಕೇಳ್ಬೋದು, ಜನರಿಗೂ ಕೇಳ್ಬೋದು. ಊರಲ್ಲಿ ಕೆಲಸ ಆಗಿದಾವ ಇಲ್ಲ, ಕೆಲಸ ಮಾಡಿಸಿದ್ದೀವಿಲ್ಲ ಅಂತ ನೀವು ಜನರಿಗೂ ಕೇಳ್ಬೋದು. ನಮ್ಮ ಹತ್ರ ನಾವು ಕೇಳೋದಕ್ಕಿಂತ ನೀವು ಜನರಿಗೂ ಕೇಳ್ಬೋದು.
ಇಲ್ಲ, ಇನ್ನೊಂದಂದ್ರೆ
ಈಗ ಜನರ ಸಮಸ್ಯೆಗೋಸ್ಕರನೇ ಸರ್ ನಮ್ಮ ರೈತ ಅಧ್ಯಕ್ಷರ ಮುಖಾಂತರ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಬೇಡಿಕೆ ಇಡ್ತಾ ಇರೋದು. ಈಗ ಸಮಸ್ಯೆಗಳು ಸಣ್ಣ ಪುಟ್ಟ ಸಮಸ್ಯೆಗಳು ಉದ್ಭವ ಆಗ್ಲತ್ತವ. ಇದು ಇದೇ ಥರ ಮುಂದುವರೆದ್ರೆ ದೊಡ್ಡ ಸಮಸ್ಯೆಗಳಾಗ್ಬಿಡ್ತಾವೆ. ಜನರಿಗೆ ನೀರಿಂದಾಗಲಿ, ನಾಲೆಗಳಾಗಲಿ, ಹೂಳೆತ್ತದಾಗಲಿ ಪ್ರತಿಯೊಂದು ಸಮಸ್ಯೆಗಳಾಗ್ತವೆ. ಅದು ಆಗಬಾರ್ದು ಅಂತಂದರೆ ಕೂಡಲೇ ಇವರಿಗೆ ವರ್ಗಾವಣೆ ಮಾಡಿ ಎಲ್ಲ ಸಸ್ಪೆಂಡ್ ಮಾಡಿ ನಮ್ಮ ಬೇರೆ ಅಧಿಕಾರಿಗೆ ನೇಮಕ ಮಾಡಿಕೊಡ್ರಿ ಅಂತ ನಮ್ಮ ಬೇಡಿಕೆ ಇದೆ. ಎಲ್ಲರದು, ಎಲ್ಲ ಸರ್ವ ಸದಸ್ಯರದು ಒಮ್ಮತದ ಮೇರೆಗೆ ಬೇಡಿಕೆ ಇದೆ.
ಮಾಲ್ಗತ್ತಿಲಿಂದ ಅದು ಡ್ರೈನ್ ಪಾಟೀಲ ವೆಂಕಟಗೌಡ ಸರ್, ಗ್ರಾಮ ಪಂಚಾಯತ್ ಸದಸ್ಯರು ನಾವು. ಅದಕ್ಕೆ ಊರಾಗ ಲೈಟಿನ ಸಮಸ್ಯೆ ಅದ ರೀ, ನೀರಿಂದು ಕೆಲಸ ಮಾಡಿ ಲೇಬರ್ಗಳು ಬಿಲ್ ಕೊಡ್ಲಿಕ್ತಾ ಇರಲ್ಲ. ಈಗ ಅದು ಡ್ರೈನೇಜ್ ಬಿಟ್ರೆ ಸರ್, ಇದು ಕೆರೆಗೆ ಮಾಲ್ಗತ್ತಿ ಇದು ಹಳ್ಳ ಬರ್ತಲ್ಲ ರೀ, ಆ ಡ್ರೈನೇಜ್ ಪೂರ ನೀರು ಹೊಲಸು ಹೊಂಟಾವ್ರಿ. ಅದು ತೆಗ್ಸಿ ಮತ್ತೊಂದು ಬೋರ್ ಹೊಡ್ಸಿ ಮೋಟ್ರ್ ಹಾಕಬೇಕು. ಫೋನ್ ಅದ್ರ ಫೋನ್ ರಿಸೀವ್ ಮಾಡಲ್ಲ. ನಾವು ಜನರಿಗೆ ಮಾರಿ ತೋರ್ಸಪ್ಲೇ ಇಲ್ಲ ಸರ್ ಊರಾಗ. ಆ ನಮ್ಮ ಪರಿಸ್ಥಿತಿ ಆಗ್ಯದ ನಮ್ಮದು. ಈಗ ಲೇಬರ್ಗಳಿಗೆ ಬಿಲ್ ಕೊಡ್ಲಿಕ್ಕೆ 9 ತಿಂಗಳ ದಿನ ಆಯ್ತು ಸರ್. ನಾವು ಕೆಲಸ ಜುಲೈದಾಗ ಕೆಲಸ ಮಾಡಿದ್ದೀವಿ. ಲೇಬರೇಜ್ ಕೆಲಸ ಮಾಡಿ ನಾವರೇ ಮಾಡಲ್ಲ, ಮೆಂಬರ್ ಮಾಡಪ್ಲೇ ಇಲ್ಲ, ಮಾಡ್ಲಿಕ್ಕೂ ಬರಲ್ಲ ರೀ. ಮತ್ತು ಅವ್ರಿಗೆ ಪೇಮೆಂಟ್ ಮಾಡ್ಬೇಕಾ ಮಾಡ್ಬಾರ್ದು ಸರ್. CS ಅವ್ರಿಗೂ ಕಂಪ್ಲೇಂಟ್ ಮಾಡಿದೆವು ಕೇಸಿಂದ. ಇವರೆಲ್ಲ ಇನ್ನು ನಮ್ಮ ಮಿನಿಸ್ಟ್ರುಗಳೆಲ್ಲ ನಮ್ಮ ಹಿಂದಾರ ಅಂತ ಯಾರು ಏನು ಮಾಡಪ್ಲೇ ಇಲ್ಲ ಅಂತ ಮಾತಾಡ್ತಾರೆ ಇವರು.
ಈಗ ಏನಂತೀರಿ, PDO ಮೇಲೆ ಏನು ಆ್ಯಕ್ಷನ್ ಆಗ್ಬೇಕಂತ?
ಸಸ್ಪೆಂಡ್ ಮಾಡೋಕೆ ಸರ್ ಅವ್ರಿಗೆ, ಇಲ್ಲ ವರ್ಗಾವಣೆ ಮಾಡಲಿ.
ಓಕೆ.